ಇತರ ದೇಶಗಳ ವಿಷಯದಲ್ಲಿ Bharat ತೋರ್ತಾ ಇರುವಂತಹ ಮಾನವೀಯ ಸ್ಪಂದನೆ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಕಳೆದ ವರ್ಷ ನಮ್ಮ ನೆರೆಯ ರಾಷ್ಟ್ರ ಶ್ರೀಲಂಕಾ ದಿವಾಳಿ ಆಗುವಂತಹ ಹಂತಕ್ಕೆ ಬಂದು ನಿಂತಿತ್ತು. ಅದು ನಂಬಿದಂಥ ಚೈನಾ ಅದಕ್ಕೆ ಕೈ ಕೊಡ್ತು. ಆದರೆ Bharat ಅದಕ್ಕೆ ತೈಲ ಸಹಾಯ, ಹಣ ಸಹಾಯ, ವೈದ್ಯಕೀಯ ಸರಬರಾಜು ಇವೆಲ್ಲವನ್ನ ಕೊಟ್ಟು ಒಂದು ಆಪತ್ಬಾಂಧವನಾಗಿ ಪರಿಣಮಿಸಿತು. ಕರೋನಾ ವೈರಾಣು ವಿಶ್ವದ ಎಲ್ಲ ಕಡೆ ಹರಡಿದಾಗ ಅತ್ಯಂತ ಪ್ರಮುಖ ದೇಶಗಳು ವಿಶ್ವದೆಲ್ಲೆಡೆ ಈ ಔಷಧಿಗಳ ರಫ್ತನ್ನು ನಿರ್ಬಂಧ ಮಾಡಿದವು. ಆದರೆ Bharat ನಲವತ್ತು ದೇಶಗಳಿಗೆ ಉಚಿತವಾಗಿ ಈ ಔಷಧಿಯನ್ನು ರಫ್ತು ಮಾಡಿತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರೋನಾ ಲಸಿಕೆಯ ಬೇಡಿಕೆ ಬಹಳ ಹೆಚ್ಚಾಗಿತ್ತು. ಈ ಸಂದರ್ಭದಲ್ಲಿ ಜಗತ್ತಿನ ಶ್ರೀಮಂತ ದೇಶಗಳಾದಂಥ ಬ್ರಿಟನ್, ಅಮೆರಿಕ, ಕೆನಡಾ ಇವು ತಮ್ಮ ಅಗತ್ಯಕ್ಕಿಂತ ಹೆಚ್ಚಾಗಿ ಈ ಕರೋನಾ ಲಸಿಕೆಯನ್ನು ಸಂಗ್ರಹ ಮಾಡಿಟ್ಕೊಂಡಿದ್ದು. ಆದರೆ Bharat ತೊಂಬತ್ತೆಂಟು ದೇಶಗಳಿಗೆ ಈ ಒಂದು ಲಸಿಕೆಯನ್ನು ಸರಬರಾಜು ಮಾಡಿತು. ಹೌದು, ನನ್ನ Bharat ಬದಲಾಗ್ತಾ ಇದೆ. ಬನ್ನಿ, ಬದಲಾವಣೆಯನ್ನು ಸಂಭ್ರಮಿಸೋಣ, ಬದಲಾವಣೆಯನ್ನು ಬೆಂಬಲಿಸೋಣ.